ಕ್ರಿಸ್ಮಸ್ ಅಂದರೆ ಸಾಕು, ಥಟ್ಟನೆ ನೆನಪಿಗೆ ಬರುವುದು ಕೈಯಲ್ಲೊಂದು ಕೋಲು, ಜೊತೆಗೆ ಸಿಹಿ ತಿಂಡಿಯ ಪೊಟ್ಟಣಗಳು, ಬಿಳಿ ಗಡ್ಡದ ಜೊತೆಗೆ ದಪ್ಪ ಮೀಸೆ, ಕೆಂಪು ಬಿಳಿಯುಡುಗೆಯ ಸಾಂತಾಕ್ಲಾಸ್. ನಾಲ್ಕನೇ ಶತಮಾನದಲ್ಲಿ ಗ್ರೀಕ್ನಲ್ಲಿ ಸಂತ ನಿಕೋಲಸ್ ಎಂಬಾತ ಕ್ರಿಸ್ಮಸ್ ಹಬ್ಬದ ಸಂದೇಶ ಸಾರುವ ಸಲುವಾಗಿ ಬಡವರಿಗೆ ಉಡುಗೊರೆ ನೀಡುವ ಮೂಲಕ ಏಸು ಕ್ರಿಸ್ತ ಹುಟ್ಟಿದ ಶುಭಾಶಯ ಸಾರುತ್ತಿದ್ದರು. ಅದು ಪಾಶ್ಚಿಮಾತ್ಯ ರಾಷ್ಟ್ರದ ಕಥೆಯಾದರೆ, ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸುತ್ತಾಡುವ ಒಬ್ಬ ಸಾಂತಾಕ್ಲಾಸ್ ಇದ್ದಾರೆ. ಆತ ಆಸ್ಪತ್ರೆ, ಆಶ್ರಮಗಳಿಗೆ ತೆರಳಿ ಕ್ರಿಸ್ಮಸ್ ಶುಭಾಶಯ ತಿಳಿಸುತ್ತಾರೆ. ಹೆಸರು ವಿನ್ಸೆಂಟ್ ಮಿನೇಜಸ್. ಊರು ಪುತ್ತೂರು ತಾಲೂಕಿನ ಕೌಕ್ರಾಡಿ ಗ್ರಾಮ. ಇವರು ಇಪ್ಪತ್ನಾಲ್ಕು ವರ್ಷಗಳಿಂದ ದ್ವಿಚಕ್ರ ವಾಹನದಲ್ಲಿ ಜಿಲ್ಲೆಯಾದ್ಯಂತ ಸಂಚರಿಸಿ ಎಲ್ಲರಿಗೂ ಸಿಹಿ ಹಂಚಿ ಕ್ರಿಸ್ಮಸ್ ಹಬ್ಬದ ಶುಭಾಶಯ ತಿಳಿಸುತ್ತಾರೆ. ಎರಡು ಸಾವಿರನೇ ಇಸವಿಯಲ್ಲಿ ಮೊದಲ ಬಾರಿಗೆ ಕೇವಲ ಎರಡು ಬಲೂನ್ಗಳನ್ನು ತನ್ನ ಗಾಡಿಗೆ ಕಟ್ಟಿ ಸಾಂತಾಕ್ಲಾಸ್ ವೇಷದೊಂದಿಗೆ ತನ್ನ ಊರಿನಲ್ಲಿ ಶುಭಾಶಯ ಹಂಚಲು ಹೋಗಿದ್ದನ್ನು ವಿನ್ಸೆಂಟ್ ನೆನಪಿಸಿಕೊಳ್ಳುತ್ತಾರೆ. ನಾನೊಬ್ಬ ಮನುಷ್ಯ ಪ್ರೇಮಿ. ನನಗೆ ಎಲ್ಲ ಧರ್ಮದವರೊಂದಿಗೆ ಬೆರೆಯುವುದು ಅಂದರೆ ತುಂಬ ಖುಷಿ. ಆದ್ದರಿಂದ ಈ ಹಬ್ಬವನ್ನೇ ಸದಾವಕಾಶವಾಗಿ ಉಪಯೋಗಿಸಿಕೊಂಡು ಸಾಂತಾಕ್ಲಾಸ್ ವೇಷ ಧರಿಸಿ ತೆರಳುತ್ತಿದ್ದೇನೆ.
ಆತ್ಮೀಯ ನಾಗರಿಕ ಬಂಧುಗಳೇ, ನಾನು ವಿನ್ಸೆಂಟ್ ಮೆನೇಜಸ್, ಕೊಕ್ಕಡ ಸಂತ ಜಾನ್ ಬ್ಯಾಪ್ಟಿಸ್ಟ್ ದೇವಾಲಯದ ನಿವಾಸಿ. ಇವತ್ತು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು. ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಸರಿಯಾಗಿ ನನ್ನ ಈ ದ್ವಿಚಕ್ರ ವಾಹನವನ್ನು ಶೃಂಗರಿಸಿ, ಸಾಂತಾಕ್ಲೋಸ್ ವೇಷಧರಿಸಿ ನಾನೀಗ ಪ್ರಯಾಣಕ್ಕೆ ಸಿದ್ಧವಾಗ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಈ ಯಾತ್ರೆ ಹೊರಡುವ ಸಮಯದಲ್ಲಿ ಪ್ರಭು ಯೇಸು ಕ್ರಿಸ್ತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಪ್ರಯಾಣಕ್ಕೆ ನಾನು ಚಾಲನೆಯನ್ನು ನೀಡ್ತಾ ಇದ್ದೇನೆ.
ದ್ವಿಚಕ್ರ ವಾಹನದ ಮುಂಭಾಗದಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಕೋರುವ ಫಲಕ, ಹಿಂಭಾಗದಲ್ಲಿ ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ, ಸ್ವಚ್ಛ ಭಾರತ ನಿರ್ಮಿಸಿ, ಡ್ರಗ್ಸ್ ಮುಕ್ತ ಜೀವನ ನಡೆಸಿ ಎಂಬ ಫಲಕ ಅಳವಡಿಸಿದ್ದಾರೆ. ಧ್ವನಿವರ್ಧಕದಲ್ಲಿ ಕ್ರಿಸ್ಮಸ್ ಗೀತೆಗಳು, ಜಿಂಗಲ್ ಬೆಲ್, ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಧ್ವನಿಯನ್ನು ಅಳವಡಿಸಿದ್ದಾರೆ. ಕ್ರಿಸ್ಮಸ್ನ ಮೊದಲ ಮೂರು ದಿನದಂದು ಜಿಲ್ಲೆಯಲ್ಲಿರುವ ಆಶ್ರಮ, ಶಾಲಾ ಕಾಲೇಜು, ವೃದ್ಧಾಶ್ರಮ, ಅನಾಥಾಶ್ರಮ, ಚರ್ಚ್, ಕಾನ್ವೆಂಟ್, ಆಸ್ಪತ್ರೆ ಮತ್ತು ಸ್ಲಂ ಏರಿಯಾ ಸೇರಿದಂತೆ ವಿವಿಧ ಕಡೆಗಳಿಗೆ ಇವರು ಭೇಟಿ ನೀಡುತ್ತಾರೆ. ಈ ಮೂರು ದಿನಗಳ ಕಾಲ ಬೆಳಗ್ಗೆ ಐದು ಗಂಟೆಗೆ ಏಳುವ ಇವರು ಎಂಟು ಮೂವತ್ತರ ತನಕ ಬಲೂನ್ ಕಟ್ಟಿ ಗಾಡಿಗೆ ಸಿಂಗರಿಸುತ್ತಾರೆ. ಯಾಕೆಂದರೆ ಪ್ರತಿದಿನವೂ ಗಾಡಿ ಪೂರ್ತಿ ಬೆಲೂನ್ಗಳಿಂದ ಸಿಂಗರಿಸುವ ಕೆಲಸ ಮಾಡುತ್ತಾರೆ. ಮಂಗಳೂರು ನಗರದಿಂದ ಎಪ್ಪತ್ತರಿಂದ ಎಪ್ಪತ್ತ ಐದು ಕಿಲೋಮೀಟರ್ ದೂರದ ದೂರವಿರುವ ಅವರು ಒಂದು ದಿನ ಮಂಗಳೂರು ನಗರ ಸೇರಿ ವಿವಿಧೆಡೆ ಸುತ್ತಾಡುತ್ತಾರೆ. ಸಾಂತಾಕ್ಲಾಸ್ ವಿನ್ಸೆಂಟ್ ಅವರ ಪತ್ನಿ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿದ್ದು, ವಿವಿಎಲ್ ಮತ್ತು ಕ್ರಿಸ್ಟಲ್ ಎಂಬ ಇಬ್ಬರು ಮಕ್ಕಳು. ನೆಲ್ಯಾಡಿಯಲ್ಲಿ ಇಪ್ಪತ್ತ ಎರಡು ಚರ್ಚ್ಗಳನ್ನು ನೆಲ್ಯಾಡಿಯಲ್ಲಿ ಇಪ್ಪತ್ತ ಎರಡು ಚರ್ಚ್ಗಳು ಒಟ್ಟಿಗೆ ಸೇರಿ ಆಚರಿಸುವ ಕ್ರಿಸ್ಮಸ್ ಹಬ್ಬದಲ್ಲಿ ಇವರು ನಿರೂಪಣೆಯನ್ನು ಮಾಡುತ್ತಾರೆ. ಅದೇ ರೀತಿ ಲಯನ್ಸ್ ಕ್ಲಬ್ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಸ್ವತಃ ಹಾಡುಗಳನ್ನು ರಚಿಸಿ ಹಾಡುವ ಹವ್ಯಾಸವೂ ಇವರಿಗಿದೆ. ಏಸು ಕ್ರಿಸ್ತರು ಹೇಳಿದಂತೆ ಎಲ್ಲರಲ್ಲೂ ಶತ್ರುಗಳನ್ನು ಪ್ರೀತಿಸುವಂತಹ ಗುಣ ಬೆಳೆಯಲಿ ಎನ್ನುವುದೇ ಇವರ ಆಶಯ.
Senior chamber international Nelyadi Legion ಇದರ ಎಲ್ಲ ಆತ್ಮೀಯ ಸದಸ್ಯರುಗಳೇ, ಅಧ್ಯಕ್ಷರೇ, ನಿಮಗೆಲ್ಲರಿಗೂ ನಮ್ಮ ಪ್ರಭು ಯೇಸು ಕ್ರಿಸ್ತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತು ಒಂದು ಸಂದೇಶವನ್ನು ಕೊಡುವುದಕ್ಕೆ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಆತ್ಮೀಯ ಆ, ಎಲ್ಲ ಜೆ ಸಿ ಬಂಧುಗಳೇ, ನಾನು ಇಪ್ಪತ್ತ ಐದು ವರ್ಷಗಳಿಂದ ಇಡೀ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯ ಹಳ್ಳಿ ಮತ್ತು ಪಟ್ಟಣಗಳ ಎಲ್ಲ ಶಾಲೆಗಳಿಗೆ, ಆಶ್ರಮಗಳಿಗೆ, ರಿಕ್ಷಾ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್, ಅದೇ ರೀತಿ ಚರ್ಚ್ ಮತ್ತೆ ಇನ್ನಿತರ ಇತರ ಧರ್ಮದವರ ಆಶ್ರಮಗಳಿಗೂ ಹೋಗಿ ಭೇಟಿ ಕೊಟ್ಟು, ಅಲ್ಲಿ ಹೋಗಿ ಒಂದು ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಪರಿಸರದ ಬಗ್ಗೆ ಮತ್ತು ಆ, ನನ್ನ ಸ್ಕೂಟರ್ನ ಹಿಂಬದಿಯಲ್ಲಿ ಒಂದು ಸ್ಲೋಗನ್ ಬರೆದಿದ್ದೇನೆ ನಾನು: ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ, ಸ್ವಚ್ಛ ಭಾರತ ನಿರ್ಮಿಸಿ, ಡ್ರಗ್ಸ್ ಮುಕ್ತ ಜೀವನ ನಡೆಸಿ ಅನ್ನೋಂಥದ್ದು ಈ ವರ್ಷದ ಹೊಸ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಟು ನಾನು ಡ್ರಗ್ಸ್ನ ಬಗ್ಗೆ ಹೆಚ್ಚಿನ ಕಳಕಳಿಯನ್ನ ಶಾಲಾ ಮಕ್ಕಳಿಗೆ ಅಲ್ಲಿ ಹೋಗಿ ನಾನು ಮೈಕದಲ್ಲಿ ಮಾತಾಡಿ ಸಂದೇಶವನ್ನು ಕೊಡ್ತಾ ಇದ್ದೆ. ಈಗ ಎರಡು ದಿವಸಗಳ ಕ್- ನನ್ನ ಈ ಯಾತ್ರೆ ಈಗ ಆ, ನೆಲ್ಯಾಡಿಗೆ ಬಂದು ತಲುಪಿದೆ. ನಾನು ಮಂಗಳೂರು ನಗರ, ಬಂಟ್ವಾಳ, ಅದೇ ರೀತಿ ಆ, ಬೆಳ್ತಂಗಡಿಯ ಕೆಲವು ಭಾಗಗಳಲ್ಲಿ ನಿನ್ನೆ ಬೆಳಿಗ್ಗೆಯಿಂದ ಸಂಚರಿಸಿ ಈಗ ನಾನು ನೆಲ್ಯಾಡಿಗೆ ತಲುಪಿದ್ದೇನೆ. ಆ, ಸರ್, ಇದು ನಿಮಗೆಲ್ಲರಿಗೂ ಆ, ಮಗದೊಮ್ಮೆ ನಮ್ಮ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ.